1 2 3 4 5 6 ಮೂಲೆ ಬಂತು. ನಮ್ಮ ಮನೆಗೆ ನಾನು ಆಗಲೇ ಹೇಳಿದಾಗ ಒಳಗಡೆಯಿಂದ ಒಳಗಡೆ ತೊಗೊಂಡ್ರು 4 ಮೂಲೆ ಇರಬೇಕು, ಆಚೆಯಿಂದ ಆಚೆ ತೊಗೊಂಡ್ರು 4 ಮೂಲೆ ಇರಬೇಕು. ಅಗ್ನಿ ಮೂಲೆಯಿಂದ ನೈಋತ್ಯಕ್ಕೆ ಹಿಡಿಯಪ್ಪ ಅಂತ ಹೇಳ್ತೀನಿ, ಅವಾಗ ಅಲ್ಲಿ ಹಿಡಿತಾರೆ. ಮತ್ತೆ ವಾಯುವ್ಯದಿಂದ ಇಲ್ಲಿಗೆ ಹಿಡಿದಾಗ ನಮ್ಗೆ ಇಲ್ಲಿ ಕಡಿಮೆ ಆಗ್ತದೆ. ನಾವು ಈಶಾನ್ಯ ಮೂಲೆನ ಬೆಳೆಸ್ಬೇಕಾ ಬೇಡ? ಒಂದೇ ಒಂದು ನೂಲು, ಒಂದು ಅರ್ಧ ಇಂಚ್ ಬೆಳೆಸ್ಬೇಕಷ್ಟೇ, ಎಷ್ಟಾದ್ರೂ ಬೆಳೆಸಬಾರ್ದು.
ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನೆಲ್ಗೆ ಸ್ವಾಗತ. ಇವತ್ತು ಹೊಸದೊಂದು ವಿಷಯ ತಗೊಂಡು ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ನಮ್ಗೆ ಸುಮಾರು ದಿನದಿಂದ ಸುಮಾರು ಜನ ಕಮೆಂಟ್ಸಲ್ಲಿ ಕೇಳ್ತಾಯಿದ್ರು, ಸರ್ ನಮ್ಮದು ಸೈಟು ಬೆಳೆದಿದೆ, ಮನೆನೂ ಬೆಳೆಸ್ಬೋದಾ, ಇಲ್ಲ ಮನೆ ಯಾವ ಥರ ಕಟ್ಟಬೇಕು, ಸೈಟ್ ಬೆಳೆದಿದೆ ಓಕೆ ಸರಿ, ನಾವು ಮನೆನೂ ಬೆಳೆಸ್ಬೋದಾ ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಇವತ್ತು ಸೈಟ್ ಬೆಳೆದ್ರೆ ನಾವು ಮನೇನ ಯಾವ ರೀತಿ ಕಟ್ಟಬೇಕು, ಇಲ್ಲ ಸೈಟ್ ಏನಾದರೂ ಕಟ್ಟಾದರೆ ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ಇವತ್ತಿನ ವಿಷಯದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಾಸ್ತು ಚಾನಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಪ್ರತಿ ಒಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಇರುತ್ತೆ. ಈ ರೀತಿನೂ ಒಂದು ವಿಷಯ ಇದೆಯಾ ಅಂತ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಸರಿ, ಈಗ ಫಸ್ಟ್ ನಾವು ಯಾವುದಾದ್ರೂ ಒಂದು ಮೂಲೆ, ಈಗ ದೇವ ಮೂಲೆ ಬೆಳೆದಿದೆ ಅಂತ ಇಟ್ಕೊಳ್ಳಿ, ಅವಾಗ ನಮ್ಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಒಂಚೂರು ಬೆಳೆದ್ರೆ ಅಲ್ಲ, ಸುಮಾರು ದೊಡ್ಡ ಸೈಟ್ಗಳಲ್ಲಿ ದೊಡ್ಡ ದೊಡ್ಡ ಜಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆದಿರುತ್ತೆ, ಅದ್ರಲ್ಲಿ ನಾವು ಯಾವ ರೀತಿ ಮನೆ ಕಟ್ಕೊಬೋದು ಅಂತ ನೋಡ್ರಿ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನೋಡಿ, ಇದು ನಮಗೆ ಆಲ್ಮೋಸ್ಟ್ ಇದು ಈಶಾನ್ಯ ಬೆಳೀತು. ಈಗ ಈಶಾನ್ಯ ಬೆಳೆದಾಗ ನಾವೇನು ಮಾಡ್ಬೋದು, ಇದೇ ರೀತಿ ಮನೆ ಕಟ್ಕೊಂಡ್ರೆ ನಮಗೆ ಪೂರ್ವ ಭಾರ ಬಿದ್ದಾಗುತ್ತೆ. ಅರ್ಥ ಆಯ್ತಾ? ಪೂರ್ವ ಭಾರ ಬಿದ್ದಾಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಈಶಾನ್ಯ ಬೆಳೆದಿರ್ಲಿ, ಅದು ನಮ್ಗೆ ಸಹವಾಸನೇ ಬೇಡ. ಇಲ್ಲಿಂದ ಇಲ್ಲಿಗೆ 23 ಅಡಿ ತೊಗೊಂತೀರ ಅಂತ ಇಟ್ಕೊಳ್ಳೋಣ ಬಿಲ್ಡಿಂಗ್ನ, ಓಕೆನಾ? ಇದೇನು 23 ಅಡಿ ತೊಗೊಂತೀರಲ್ವಾ, ಅದೇ ರೀತಿ ವಾಯುವ್ಯದಿಂದ ನೈಋತ್ಯಕ್ಕೆ 23 ಅಡಿ ಬಿಲ್ಡಿಂಗ್ ಇತ್ತು ಅಂದರೆ ಇಲ್ಲೂ ಅಷ್ಟೇ 23 ಅಡಿನೇ ತೊಗೊಬೇಕು. ಇನ್ನು ಉಳಿದಿರೋದು ನಾವು ಬಿಟ್ಬಿಡೋಕು. ಸೈಟ್ ಬೆಳೆದ್ರೆ ತೊಂದರೆ ಇಲ್ಲ ಈಶಾನ್ಯ, ಆದರೆ ಮನೇನ ಬೆಳೆಸ್ಬೇಡಿ. ಮನೇನ ಬೆಳೆಸ್ದಾಗ ಏನಾಗುತ್ತೆ, ನಮಗೆ ಭಾರ ಬಿದ್ದಾಗುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಪೋರ್ಟಿಕ ಬೆಳೆಸ್ತಾರೆ. ಯಾವ ರೀತಿಯಪ್ಪ ಅಂದರೆ, ಈ ರೀತಿ ಮನೆ ಸ್ಕ್ವೇರ್ ಇರುತ್ತೆ. ಅವ್ರೇನು ಮಾಡ್ಬಿಡ್ತಾರೆ, ಈಶಾನ್ಯ ಬೆಳೆಸ್ತಾರೆ ಪೋರ್ಟಿಕ ಪೂರ್ವಕ್ಕೆ, ಕಾರ್ ನಿಲ್ಸೋದಕ್ಕೆ, ಮನೆ ಮುಂದೆ ಏನು ಡೋರ್ಗೆ ಬಿಸಿಲು ಬೀಳಬಾರ್ದು, ಮಳೆ ನೀರು ಬೀಳಬಾರ್ದು ಅಂತ ಈಶಾನ್ಯ ಬೆಳೆಸ್ತೀರಾ. ಸೊ ಅವಾಗ ನಮ್ಗೆ ಏನಾಯಿತು ನೋಡಿ, 1 2 3 4 5 6, 6 ಮೂಲೆ ಆಯಿತು. ನಾನು ಪ್ರತಿ ಸಲ ಹೇಳ್ತೀನಿ, ಒಳಗಡೆಯಿಂದ ಒಳಗಡೆ ಲೆಕ್ಕ ತೊಗೊಂಡ್ರು ಕರೆಕ್ಟ್ ಮೆಜರ್ಮೆಂಟ್ ಇರಬೇಕು, ಆಚೆಯಿಂದ ಆಚೆ ತೊಗೊಂಡ್ರು ಕರೆಕ್ಟ್ ಇರಬೇಕು. ನೋಡಿ, ಇದು ಸಪೋಸ್ 23 ಅಡಿ ಇದೆ ಅಂತ ಇಟ್ಕೊಳ್ಳೋಣ. ಇಲ್ಲಿ 23 ಅಡಿ ಇಲ್ಲ, 30 ಅಡಿ ಬಂತು ಪೋರ್ಟಿಕ ಎಲ್ಲ ಸೇರಿ. ಅವಾಗ ಏನಾಯ್ತು ನಮಗೆ, ಅಗ್ನಿ ಮೂಲೆ ಕಟ್ಟಾಯ್ತು. ನಮ್ಮ ಮನೆಗೆ 6 ಮೂಲೆ ಬಂತು. ಹಾಗಾಗಿ ತೊಗೊಂಬೇಡಿ, ಯಾವುದೇ ಆಗಲಿ ದೇವ್ ಮೂಲೆ ಬೆಳೆಸ್ಬೋದು ಅಂತ ಎಲ್ಲರೂ ಪೋರ್ಟಿಕ್ ಆಚೆ ತೊಗೊಂತಾ ಇದ್ದೀರಾ. ದೇವ್ ಮೂಲೆ ಬೆಳೆಸ್ಬೇಕು, ಎಷ್ಟು ಒಂದೇ ಒಂದು ನೂಲು ಬೆಳೆಸ್ಬೇಕು. ನಾವು ಇಲ್ಲಿ ಟನ್ ಗಟ್ಟಲೆ ಬೆಳೆಸಿದಾಗ ಅಗ್ನಿ ಮೂಲೆ ಕಟ್ಟಾಗುತ್ತೆ, ಈಶಾನ್ಯ ಮೂಲೆ ಬೆಳೆಯುತ್ತೆ, ಇಲ್ಲ ಅಂತಲ್ಲ, ಆದರೆ ಭಾರ ಬೀಳುತ್ತೆ. ಇದನ್ನ ಅಬ್ಸರ್ವ್ ಮಾಡಿಕೊಂಡು ನಾವು ಈಶಾನ್ಯ ಮೂಲೆನ ಬೆಳೆಸ್ಬೇಕಾ ಬೇಡವಾ, ಒಂದೇ ಒಂದು ನೂಲು ಒಂದು ಅರ್ಧ ಇಂಚ್ ಬೆಳೆಸ್ಬೇಕಷ್ಟೇ, ಎಷ್ಟಾದರೂ ಬೆಳೆಸ್ಬಾರ್ದು. ಅದೇ ರೀತಿ ಪೂರ್ವ ಆಯಿತು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಉತ್ತರಕ್ಕೆ ಪೋರ್ಟಿಕ ತೊಗೊಂಡ್ಬಿಡ್ತಾರೆ. ಅವಾಗ ಏನಾಯ್ತು ನಮಗೆ, ಉತ್ತರಕ್ಕೆ ಪೋರ್ಟಿಕ ತೊಗೊಂಡಾಗ ನೋಡ್ರಿ ವಾಯುವ್ಯ ಕಟ್ಟಾಯ್ತು. ಇಲ್ಲಿಂದ ಆಚೆಯಿಂದ ಇಲ್ಲಿಗೆ ತೊಗೊಂಡ್ರೆ ಒಂದು ಮೆಜರ್ಮೆಂಟು, ಇಲ್ಲಿಂದ ವಾಯುವ್ಯ ನೈಋತ್ಯದಿಂದ ವಾಯುವ್ಯಕ್ಕೆ ತೊಗೊಂಡ್ರೆ ಕಡಿಮೆ ಆಗುತ್ತೆ. ಸೊ ವಾಯುವ್ಯ ಕಟ್ಟಾಯ್ತು, ಒಂದು ದೋಷ, ಈಶಾನ್ಯ ಭಾರ ಬೀಳುತ್ತೆ. ಮತ್ತೆ ನಮ್ಗೆ ಇಲ್ಲಿ ನೋಡ್ರಿ 1 2 3 4 5 6 ಮೂಲೆ ಬಂತು. ನಮ್ಮ ಮನೆಗೆ ನಾನು ಆಗಲೇ ಹೇಳಿದಾಗ ಒಳಗಡೆಯಿಂದ ಒಳಗಡೆ ತೊಗೊಂಡ್ರು 4 ಮೂಲೆ ಇರಬೇಕು, ಆಚೆಯಿಂದ ಆಚೆ ತೊಗೊಂಡ್ರು 4 ಮೂಲೆ ಇರಬೇಕು. ಇದು ಬಿಟ್ಟು ಇನ್ನು ಕೆಲವರು ಇನ್ನೂ ಬುದ್ಧಿವಂತರಿದ್ದಾರೆ ನೋಡ್ರಿ, ಉತ್ತರ ಈಶಾನ್ಯ ಪೂರ್ತಿ ತೊಗೊಂಡ್ಬಿಟ್ಟು ಪೂರ್ವ ಈಶಾನ್ಯನೂ ತೊಗೊಂಡ್ಬಿಡ್ತಾರೆ. ಇವರು ಅತಿ ಬುದ್ಧಿವಂತರು ನೋಡ್ರಿ. 1 2 3 ಸಾರಿ 1 2 3 4 5 6 7 8 ಮೂಲೆ ಬಂತು. ಈ 4ಕ್ಕೆ 4 ಡಬಲ್ ಮಾಡ್ಬಿಟ್ರಿ ನೀವು. ಇವಾಗ ಏನಾಯ್ತು ನಮಗೆ ನೋಡ್ರಿ, ಅಗ್ನಿ ಮೂಲೆ ಕಟ್ಟಾಯ್ತು. ಅಗ್ನಿ ಮೂಲೆನ ನಾವು ಕಟ್ ಮಾಡಬಾರ್ದು. ನೀವು ಪೋರ್ಟಿಗೆ ತೊಗೊಂತೀರಾ, ಪೂರ್ತಿ ತೊಗೊಂಬಿಡಿ. ಇದು ಅಷ್ಟೇ, ವಾಯುವೇನು ಅಷ್ಟೇ, ತೊಗೊಳ್ರಿ, ಪೂರ್ತಿ ತೊಗೊಂಬಿಡಿ. ಬೇಕಿದ್ರೆ ಒಂದು ಸೈಡ್ ತೊಗೊಳ್ಳಿ, ಉತ್ತರಕ್ಕೆ ತೊಗೊಂತೀರಾ ತೊಗೊಳ್ಳಿ, ಪೂರ್ವಕ್ಕೆ ತೊಗೊಂತೀರಾ ತೊಗೊಳ್ಳಿ. ಈ ಒಂದೇ ಒಂದು ಮೂಲೆ ಮಾತ್ರ ಯಾವುದೇ ಕಾರಣಕ್ಕೂ ತೊಗೊಂಡೋಗ್ಬೇಡ್ರಿ, ಅದು ನಮಗೆ ತುಂಬ ಡೇಂಜರ್. ಈಶಾನ್ಯ ಮೂಲೆ ಟನ್ ಗಟ್ಟಲೆ 13 ಟನ್ ಭಾರ ಜಾಸ್ತಿ ಬೀಳ್ತಾ ಇರ್ತದೆ ಎರಡೂ ಕಡೆ ತೊಗೊಂಡ್ರೆ. ಅದೇ ಒಂದ್ ಕಡೆ ತೊಗೊಂಡ್ರೆ 5 ರಿಂದ 6 ಟನ್. ಈಶಾನ್ಯ ಭಾರ ಬಿದ್ದಾಗ ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ತೊಂದರೆ ಆಗುತ್ತೆ. ಅವ್ರು ಯಾವುದೇ ಏಜ್ ಇರ್ಬೋದು, ಮನೆ ಯಜಮಾನ್ ಇರ್ಬೋದು, ಮಗ ಇರ್ಬೋದು, ಯಾರೇ ಇರ್ಬೋದು. ಈಶಾನ್ಯ ಭಾರ ಪೋರ್ಟಿಕ ಮಾತ್ರ ತಗೊಂಡಾಗ ಮನೆಯಲ್ಲಿರ್ತಕ್ಕಂಥ ಗಂಡಸರ ಮೇಲೆ ಕೆಟ್ಟ ಪ್ರಭಾವ ಬೀರುತ್ತೆ. ಹಾಗಾಗಿ ತಗೊಂಬೇಡಿ. ಈಗ ನೋಡಿ, 1 2 3 4 ಮೂಲೆ ಬಂತು. ಇದನ್ನ ಅಳವಡಿಸ್ಕೊಳ್ಳಿ. ನಮ್ಗೆ ದೇವ ಮೂಲೆ ಬೆಳೆಸ್ಬೋದು ಅಂತ ಟನ್ ಗಟ್ಟಲೆ ಅಡಿಗಳು 10 ಅಡಿ, 15 ಅಡಿ, 20 ಅಡಿ ಎಲ್ಲ ಬೆಳೆಸ್ತಾ ಇದ್ದೀರಾ, ಬೆಳೆಸ್ಬೇಡಿ. ನಮಗೆ ಎಲ್ಲೋ ಒಂದು ದೇವ ಮೂಲೆ ಅಂದ್ರೆ ಒಂದು ನೂಲು ಮಾತ್ರ ಬೆಳಿಬೇಕು, ಓಕೆನಾ? ಇವಾಗ ಇದು ಆಯ್ತು ನನಗೆ. ಈಗ 4 ಮೂಲೆ ಬಂತು.
ಇನ್ನು ಕೆಲವರು ಈಶಾನ್ಯದಲ್ಲಿ ಕಾರ್ ಪಾರ್ಕಿಂಗ್ ಮಾಡೋಕೆ ಹೋಗಿ ನೋಡ್ರಿ, ಈಶಾನ್ಯನೇ ಕಟ್ ಮಾಡ್ಕೊಂಡ್ಬಿಡ್ತಾರೆ. ಅಡುಗೆ ಮನೆ ಮುಂದೆ ಹೊರಟೋಗಿರುತ್ತೆ, ಈಶಾನ್ಯ ಕಟ್ಟಾಯ್ತು. ಸೊ ಅಡುಗೆ ಮನೆ ಮುಂದೆ ಹೋದಾಗ ನೋಡಿ ಇಲ್ಲಿ ಪೋರ್ಟಿಕ ಮಾತ್ರ ಇರುತ್ತೆ. ಕೆಲವರು ಜಾನ್ರು ಏನು ಮಾಡ್ತಾರೆ, ಆಚೆಯಿಂದ ಆಚೆಗೆ ಟೇಪ್ ಇಟ್ಟು ತೋರಿಸ್ತಾರೆ. ನೋಡ್ರಿ, ಇಲ್ಲಿಂದ ಅಷ್ಟೇ ಇದೆ, ಇಲ್ಲಿಂದನೂ ಅಷ್ಟೇ ಇದೆ, ನೈಋತ್ಯದಿಂದ ವಾಯುವ್ಯನೂ ಅಷ್ಟೇ ಇದೆ, ಈಶಾನ್ಯದಿಂದ ಆಗ್ನೇಯಕ್ಕೂ ಅಷ್ಟೇ ಇದೆ ಅಂತ ತೋರಿಸ್ತಾರೆ. ನಾನೇನು ಮಾಡ್ತೀನಿ, ಅವ್ರಿಗೆ ಅವ್ರು ಬುದ್ಧಿವಂತರಾದ್ರೆ ನಾನು ಅವ್ರಿಗಿಂತ ಬುದ್ಧಿವಂತರಾಗಿರ್ಬೇಕಲ್ವಾ. ನಾನೇನು ಮಾಡ್ತೀನಿ, ಒಳಗಡೆಯಿಂದ ಟೇಪ್ ಹಿಡಿಯಪ್ಪ ಅಂತ ಹೇಳ್ತೀನಿ, ಅಗ್ನಿ ಮೂಲೆಯಿಂದ ನೈಋತ್ಯಕ್ಕೆ ಹಿಡಿಯಪ್ಪ ಅಂತ ಹೇಳ್ತೀನಿ. ಅವಾಗ ಅಲ್ಲಿ ಹಿಡಿತಾರೆ. ಮತ್ತೆ ವಾಯುವ್ಯದಿಂದ ಇಲ್ಲಿಂದ ಹಿಡಿದಾಗ ನಮ್ಗೆ ಇಲ್ಲಿ ಕಡಿಮೆ ಆಗ್ತದೆ. ಅವಾಗ ನಮಗೆ ಅವ್ರಿಗೆ ವಾದ ಸ್ಟಾರ್ಟ್ ಆಗುತ್ತೆ. ನಾನು ಹೇಳೋದು ಇಷ್ಟೇ ನಿಮಗೆ, ಆಚೆಯಿಂದ ತೊಗೊಂಡ್ರು ಸ್ಕ್ವೇರ್ ಇರ್ಬೇಕು ನಮ್ಮನೆ, ಒಳಗಡೆಯಿಂದ ಒಳಗಡೆ ತೊಗೊಂಡ್ರು ಸ್ಕ್ವೇರ್ ಇರಬೇಕು. ಈಶಾನ್ಯ ಕಟ್ಟಾಯ್ತು. ಸೊ ಆವಾಗ ಆ ಮನೇಲಿ ಗಂಡು ಮಕ್ಳು ಇರೋಕ್ಕಾಗಲ್ಲ, ಬಡ್ಡಿ ಕಟ್ಸುತ್ತೆ. ಮತ್ತೆ ಆಗ್ನೇಯ ಮುಂದಕ್ಕೆ ಬೆಳೀತು. ಆಗ್ನೇಯ ಮುಂದಕ್ಕೆ ಬೆಳೆದ್ರೆ ಏನಾಗುತ್ತೆ, ಆಟೋಮೆಟಿಕ್ಲಿ ಹೆಣ್ಣು ಮಕ್ಳು ಯಜಮಾನಿಕೆ ಮಾಡಬೇಕು. ಈ ಅಗ್ನಿ ಮೂಲೆಗೆ ಹೆಣ್ಣು ಮಕ್ಕಳು ಅಧಿಪತಿ ಇರ್ತಾರೆ, ಈಶಾನ್ಯಕ್ಕೆ ಗಂಡು ಮಕ್ಳು. ಇಲ್ಲಿ ಕಟ್ಟಾಗ್ತಿದ್ದಂಗೆ ಆ ಮನೇಲಿ ಗಂಡಸರು ಇರೋಕ್ಕಾಗಲ್ಲ. ಯಾವಾಗ ಅಗ್ನಿ ಮೂಲೆ ಆಚೆ ಬರುತ್ತೆ ಆ ಮನೇಲಿ ಹೆಣ್ಣು ಯಜಮಾನಿಕೆ ಮಾಡಬೇಕು ಅಂತ. ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತದೆ ನೋಡ್ರಿ, ಗಂಡು ಇರೋಕ್ಕಾಗಲ್ಲ, ಹೆಣ್ಣು ಯಜಮಾನಿಕೆ ಮಾಡಬೇಕು. ಹೆಣ್ಣು ಯಾವಾಗ ಯಜಮಾನಿಕೆ ಮಾಡೋದು, ಒಂದು ಗಂಡು ಇಲ್ದಿದ್ದಾಗ. ಅದಕ್ಕೋಸ್ಕರ ನೀವು ಯಾವುದಾದ್ರೂ ಒಂದು ಮೂಲೆ ಕಟ್ ಮಾಡಬೇಕಾದ್ರೆ ತುಂಬ ಸೂಕ್ಷ್ಮವಾಗಿ ಯೋಚನೆ ಮಾಡಿ ನೋಡಿ. 1 2 3 4 5 6, 6 ಮೂಲೆ ಆಯಿತು. ನಾಲ್ಕೇ ಮೂಲೆ ಬರಬೇಕು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಇದು ಫಸ್ಟ್ ಫ್ಲೋರ್ ಅಂತ ನಾನು ಹೇಳ್ತಾ ಇರೋದು, ಇಲ್ಲಿ ಮೆಟ್ಲು ಬಂದ್ಬಿಡುತ್ತೆ ನೋಡ್ರಿ. ಇಲ್ಲಿ ನಾವು ಉತ್ತರದಿಂದ ದಕ್ಷಿಣಕ್ಕೆ ಹತ್ತಿ ಮತ್ತೆ ಉತ್ತರಕ್ಕೆ ಯೂ ಟರ್ನ್ ಆಗ್ತಿರಲ್ವಾ, ಇಲ್ಲಿ ಬರ್ತಿದ್ದಂಗೆ ನಮಗೆ ಇಷ್ಟೇ ಸಾಕು ಮನೆಯವ್ರಿಗೆ. ನೋಡ್ರಿ, ಇಲ್ಲಿ 3 ಅಡಿ ಮಾತ್ರ ಪ್ಯಾಸೇಜ್ ಸಾಕು. ಇಲ್ಲಿ 6 ಅಡಿ ಬಿಟ್ಟಿರ್ತಾರೆ ಮೆಟ್ಲು ಬಂದಿರೋದಕ್ಕೆ. ಮೆಟ್ಲು ಮುಗಿತಿದ್ದಾಗೆ ಇಲ್ಲಿಂದ ಬಂದು ಹಿಂಗೆ ಒಳಗಡೆ ಹೋಗ್ತಾರೆ. ಇಲ್ಲಿ 3 ಅಡಿ ದೊಡ್ಡದು ಮಾಡಿ ಹಾಕಿದ್ರು. ಆಗ್ಲೂ ಅಷ್ಟೇ ನೋಡ್ರಿ, 1 2 3 4 5 6, 6 ಮೂಲೆ ಆಯ್ತು. ನೆಕ್ಸ್ಟು ಇದು ನೀವು ಆಚೆ ಯಾವಾಗ ತೊಗೊಂಡ್ರಿ, ಇದೇನಿದೆ ಅದು ಸ್ಟ್ರೈಟ್ 6 ಅಡಿ ಹೀಗೆ ಇರಬೇಕು. ನಮ್ಮ ಜನಕ್ಕೆ ಇಲ್ಲಿ 3 ಅಡಿ ವೇಸ್ಟ್ ಆಗ್ಬಿಡುತ್ತಲ್ವ ಜಾಗ, ಮೆಟ್ಲು ಮುಗೀತಿದ್ದಂಗೆ ಆಚೆ ತೊಗೊಂತಾರೆ. ಯಾವಾಗ ನೀವು ಆಚೆ ತೊಗೊಂತೀರ ಆವಾಗ ದೇವಮೂಲೆ ಬೆಳೆಯುತ್ತೆ. ದೇವಮೂಲೆ ಬೆಳೆಸಬಾರ್ದು ಅಂತಲ್ಲ ನಾನು ಹೇಳ್ತಾ ಇರೋದು, ಒಂದು ನೂಲು ಬೆಳೆಸ್ಬೇಕು. ಇದು ಆಚೆ ಹೋಗ್ತಿದ್ದಾಗ ಏನಾಗ್ತದೆ, ನಮ್ಗಲ್ಲಿ ಭಾರ ಬೀಳುತ್ತೆ, ಮನೆಯಲ್ಲಿ ಗಂಡಸರಿಗೆ ಹೊಡೆತ ಬೀಳುತ್ತೆ. ಬೆಳೆಸಬೇಡಿ ದೇವಮೂಲೆ, ಒಂದೇ ಒಂದು ನೂಲು ಮಾತ್ರ ಬೆಳೆಸಿ. 3 ಅಡಿ, 6 ಅಡಿ, 12 ಅಡಿ ಎಲ್ಲ ಬೆಳೆಸ್ತಾ ಇದ್ರೆ ಬೆಳೆಸಬೇಡಿ. ನಿಮ್ಮ ಮನೆಯಾಗಿರುತ್ತೆ, ನಿಮ್ಮ ಜೀವನ ಆಗಿರುತ್ತೆ. ನಿಮ್ಮ ಮನೆ ನಿಮ್ಮ ಜೀವನ ಬಂಗಾರ ಆಗಿರ್ಬೇಕಂದ್ರೆ ಫಸ್ಟ್ ವಾಸ್ತುಕ್ಕೆ ನಿಮ್ಮ ಮನೆ. ನಾನು ಎಲ್ಲ ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಒಂದು ಒಳ್ಳೆ ಚೆನ್ನಾಗಿರೋ ಅಂಥ ವಾಸ್ತುಗಿರೋ ಅಂಥದ್ದು ಒಂದು ಮನೆ ಮಾಡಿಕೊಟ್ಬಿಟ್ಟು ನಾವು ಹೋಗ್ಬಿಟ್ರೆ ಸಾಕು, ಅವ್ರು ಹೆಂಗೆಂಗೋ ಬದುಕೊಂತಾರೆ. ತುಂಬ ದೊಡ್ಡ ವ್ಯಕ್ತಿಗಳೆಲ್ಲ ತುಂಬ ಆಸ್ತಿ ಮಾಡಿ ಅವ್ರು ಹೋದ್ಮೇಲೆ ಅವ್ರ ಮಕ್ಕಳು ಬೀದಿಗೆ ಬಂದಿರೋದು ನಾವು ನೋಡ್ತಾ ಇದ್ದೀರಿ. ಹಾಗಾಗಿ ವಾಸ್ತು ಅನ್ನೋದು ತುಂಬ ಇಂಪಾರ್ಟೆಂಟು. ನಾವು ಚೆನ್ನಾಗಿದ್ದಂಗೆ ನಮ್ಮ ಮಕ್ಕಳಿಗೆ ಒಂದು ವಾಸ್ತುಗಿರ್ತಕ್ಕಂಥ ಮನೆ ಕಟ್ಕೊಟ್ಬಿಟ್ರೆ ಸಾಕು, ನೆಮ್ಮದಿಯಾಗಿರ್ತಾರೆ ಅವರು. ನಾನು ನಿನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋದಾಗ ಒಂದು ಮನೆ ಬಂತದ್ದು, ಅಪಾರ್ಟ್ಮೆಂಟ್ಸು. ಅದು ಯಾವ ರೀತಿ ಇತ್ತಂದರೆ, ನೋಡ್ರಿ, ಇದು ಉತ್ತರ, ಇದು ಪೂರ್ವ, ಪಶ್ಚಿಮ, ಸಾರಿ ದಕ್ಷಿಣ, ಪಶ್ಚಿಮ. ನೋಡ್ರಿ, ಇಲ್ಲಿ ಡೋರ್ ಇದೆ, ಇದೊಂದು ರೂಮ್ ಮಾಡಿದ್ದಾರೆ ಅವರು, ಇದೊಂದು ರೂಮ್ ಮಾಡಿದ್ದಾರೆ ಈಶಾನ್ಯದಲ್ಲಿ. ಇಲ್ಲಿ ಮೇನ್ ಡೋರ್ ಕೊಟ್ಟಿದ್ದಾರೆ. ಇದು ಬಾಲ್ಕನಿ ಕಟ್ ಮಾಡಿಬಿಟ್ಟಿದ್ದಾರೆ. ಸೊ ಅಗ್ನಿಮೂಲೆ ಅವಾಗ ಕಟ್ಟಾಯಿತು. ಅವರು ಮೋಪ್ ಇಟ್ಕೊಳೋದಕ್ಕೆ ವಾಷಿಂಗ್ ಮಿಷಿನ್ಗೆಲ್ಲ ಇಲ್ಲಿ ಅಗ್ನಿಮೂಲೆಯಲ್ಲಿ ಕೊಟ್ಟಿದ್ದಾರೆ. ಅಗ್ನಿಮೂಲೆ ನೀರೇ ಬರಬಾರ್ದು, ಇರಲಿ. ಇದು ಬಾಲ್ಕನಿ ಕಟ್ ಮಾಡಿದ್ರು ಅವರು. ನೆಕ್ಸ್ಟ್ ಬಂದರೆ ಇಲ್ಲಿ ಡೋರ್ ಇದೆ, ಇಲ್ಲೊಂದು ಡಕ್ ಕೊಟ್ಟಿದ್ದಾರೆ. ಏನಕ್ಕೆ ವಾಶ್ರೂಮ್ದೆಲ್ಲ ಪೈಪ್ಲೈನ್ ಪಾಸ್ ಆಗೋದಕ್ಕೆ ಇಲ್ಲೊಂದು ಬಾತ್ರೂಮ್ ಇದೆ, ಅದಕ್ಕೋಸ್ಕರ ಇದನ್ನ ಡಕ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ಅಪಾರ್ಟ್ಮೆಂಟ್ಸ್ ಅಲ್ವಾ, ಅದೆಲ್ಲ ಒಂದೇ ಕಡೆನೇ ಬರಬೇಕು. ಇದು ಡಕ್ ಬಂತು. ಮತ್ತೆ ಪಶ್ಚಿಮ ವಾಯುವ್ಯ ಬೆಳೀತು, ನೈಋತ್ಯ ಕಟ್ ಮಾಡಿದ್ದಾರೆ. ಇಲ್ಲಿ ಲೆಕ್ಕ ತಗೊಳ್ಳಿ ನೀವು, 1 2 3 4 5 6 7 8 9 10 11 12 ಮೂಲೆ ಬಂದಿದೆ ಒಂದು ಮನೆಗೆ. ನಾವು ಹೆಂಗೆ ಅವಾಗ ವಾಸ್ತು ನೋಡೋದು? ಈಶಾನ್ಯ ಯಾವುದು? ಅಗ್ನಿಮೂಲೆ ನೋಡ್ರಿ, ಇದು ಅಗ್ನಿಮೂಲೆ ಇಲ್ಲಿ ಲೆಕ್ಕ ತಗೊಳೋದ, ಇಲ್ಲಿ ತಗೊಳೋದ, ಇಲ್ಲಿ ತಗೊಳೋದ, ಇಲ್ಲಿ ತಗೊಳೋದ, ಎಲ್ಲಿ ತಗೊಳೋದು? ನಮಗೆ ಕನ್ಫ್ಯೂಸು. ಇದು ವಾಸ್ತು ನೋಡೋರು ಇದನ್ನ ಯಾರು ಹೇಳಲ್ಲ, ನಮಗೆ ಕನ್ಫ್ಯೂಸ್ ಮಾಡ್ತವೆ ಮನೆಗಳು. ನೋಡ್ರಿ, ಇದು ಅಷ್ಟೇ, ನೈಋತ್ಯ ಮೂಲೆ ಇದು ತೊಗೊಳೋದ, ಇದು ತೊಗೊಳೋದ, ಯಾವ ತಗೊಳೋಣ ನೈಋತ್ಯ ಮೂಲೆ? ಇದು ಸ್ಟ್ರೈಟ್ ಇದ್ದಿದ್ರೆ ನಮ್ಗೆ ಇದು ನೈಋತ್ಯ ಮೂಲೆ ಆಗೋದು ಇದು, ಓಕೆನಾ? ಈಗಿದಿಲ್ಲ, ಇದ್ರಲ್ಲಿ ನೈಋತ್ಯ ಮೂಲೆ ಯಾವುದು ಅಂತ ನಾವು ಲೆಕ್ಕಕ್ಕೆ ತಗೊಳೋದು. ಹಾಗಾಗಿ ನೀವು ಮನೆ ಕಟ್ಟಬೇಕಾದ್ರೆ ನನಗೆ ಇನ್ನರ್ ಟು ಇನ್ನರ್ ನಾಲ್ಕೇ ಮೂಲೆ ಇರಬೇಕು, ಔಟ್ಸೈಡ್ ಬಂದರೂ ನಾಲ್ಕೇ ಮೂಲೆ ಇರಬೇಕು. ಬೇಕಾದ್ರೆ ಸೈಟು ದೇವ ಮೂಲೆ ಬೆಳೆದಲ್ಲಿ ಏನು ತೊಂದರೆ ಇಲ್ಲ, ಮನೆ ಬೆಳೆಸಬಾರ್ದು ನಾವು. ನಮ್ಮ ಮನೆ ಸ್ಕ್ವಯರ್ ಆಗೇ ಇರಬೇಕು, ರೆಕ್ಟಾಂಗಲಲ್ಲೇ ಇರಬೇಕು. ಅವಾಗ ಅದು ನಮಗೆ ವಾಸ್ತು ತುಂಬ ಚೆನ್ನಾಗಿರುತ್ತೆ, ನಾವು ತುಂಬ ಚೆನ್ನಾಗಿ ಭಾಳ ಬದುಕ್ತೀರ ಮನೇಲಿ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಈ ಥರನೂ ವಿಷಯ ಇದೆ. ಯಾರೆಲ್ಲ ಹೊಸ್ದಾಗಿ ಮನೆ ಕಟ್ತಾ ಇದ್ದೀರಾ ಇದನ್ನೆಲ್ಲ ಅಳವಡಿಸ್ಕೊಳ್ಳಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಿಮ್ಮ ರಿಲೇಟಿವಲ್ಲಿ ನೀವು ಅಷ್ಟೇ ಮನೆ ಕಟ್ಟಬೇಕಾದ್ರೆ ಇದನ್ನೆಲ್ಲ ಗಮನಿಸಿ. ಯಾರಾದರೂ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಮನೆ ಕಟ್ತಾ ಇದ್ದಾರೆ ಅಂದರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ನಾವು ಅವ್ರಿಗೇನು ದುಡ್ಡೇ ಕೊಟ್ಟು ಹೆಲ್ಪ್ ಮಾಡಬೇಕು ಅಂತಲ್ಲ, ಅದಕ್ಕಿಂತ ಬೆಲೆ ಕಟ್ಟಲಾಗದಂಥ ವಿಷಯಗಳಿವೆಲ್ಲ. ಅವ್ರಿಗೆ ಇದು ಗೊತ್ತಿರಲ್ಲ, ಪಾಪ ಹೆಂಗನ್ನಂಗೆ ಕಟ್ಕೊತಾ ಇರ್ತಾರೆ. ಹಾಗಾಗಿ ನೀವು ಕಳಿಸಿದಾಗ ಅವ್ರಿಗೆ ಅರ್ಥ ಆಗುತ್ತೆ. ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ದರೆ ಫೋನ್ ಮಾಡಿದ್ರೆ ನಾನು ಖಂಡಿತವಾಗೂ ಹೋಗಿ ಅಲ್ಲಿ ಏನಾದರೂ ತಪ್ಪಿದ್ರೆ ಸರಿಪಡಿಸುವಂಥ ಕೆಲಸ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಷಯ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಹಾಕ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಷಯ ತೊಗೊಂಡು ಮತ್ತೊಂದು ಬಾರಿ ಮತ್ತೆ ನಿಮ್ಮ ಮುಂದೆ ಬಂದು ನಿಲ್ತೀನಿ ಅಂತ ಹೇಳ್ತಾ ಈಗ ಹೊರಡ್ತಾ ಇದ್ದೀನಿ. ನಮಸ್ಕಾರ.